ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಪತ್ರಿಕಾ ಛಾಯಾಗ್ರಾಹಕರಾದ ಕೆ.ಪಿ. ಕುಮಾರ್ ರವರ 54ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಮಂಡ್ಯ ನಗರದ ಮಿಮ್ಸ್ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರೇರಿತರಾಗಿ 50ನೇ ಬಾರಿ ರಕ್ತದಾನ ಮಾಡುವ ಮುಖಾಂತರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರು ತಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಆಚರಿಸುವಾಗ ಇಂತಹ ರಕ್ತದಾನದ ಪುಣ್ಯದ ಕಾರ್ಯಕ್ರಮಗಳನ್ನು ಕೈಗೊಂಡು ಸಮಾಜಕ್ಕೆ ಆದರ್ಶರಾಗಬೇಕೆಂದು ಮನವಿ ಮಾಡುತ್ತಾ, ಯುವಕರು ದುಶ್ಚಟಗಳನ್ನು ಬಿಟ್ಟು ರಕ್ತದಾನ ಹಾಗೂ ನೇತ್ರದಾನ ಅಂತಹ ಶಿಬಿರಗಳನ್ನು ತಮ್ಮ ತಮ್ಮ ಗ್ರಾಮಗಳಲ್ಲಿ ಹಮ್ಮಿಕೊಳ್ಳುವುದರ ಮುಖಾಂತರ ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗೆಳೆಯರಾದ ಪರಮೇಶ್ವರ್, ಅಜಯ್, ಶ್ರೀಧರ್, ತೇಜು ಹಾಗೂ ರಕ್ತನಿಧಿ ಕೇಂದ್ರದ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಯಾಕೆ ಬಿಡೋದೇ ಇಲ್ಲ ಅವ್ರ ಮೈ ಮೇಲೆ ಇಳ್ದೇವ್ರೆ.
ಕೊಡ್ತಿದ್ದೆ 50 ಆದ್ಮೇಲೆ 2 ರೂಪಾಯಿ. ಎಷ್ಟು ಬಾರಿ ಕೊಟ್ಟಿದ್ದೀಯ? ಎಷ್ಟು ಬಾರಿ?
ಏ, ಒಂದೊಂದ್ಸಲ ಕೊಡಲಿಲ್ಲ ಕಣ.
ಏನಂಗೆ?
ನಿಜವಾಗ್ಲೂ.
ಹ್ಞೂ.
ಕಟ್ಕೊಡ್ತೀರ ಬರ್ತಾ ಇಲ್ಲ.
ಬೇಡ.